ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. So ಇವತ್ತಿನ ವಿಡಿಯೋ ಏನಪ್ಪ ಅಂದರೆ hanging beads, hanging pearls ಅಂತ ಹೇಳ್ಬೋದು. ಸೊ ಬೀಡ್ಸ್ ಆದರೂ ಹೇಳ್ಬೋದು, ಪರ್ಲ್ಸ್ ಆದರೂ ಹೇಳ್ಬೋದು. ಸೊ ಈ ಥರದ್ದನ್ನು ಬ್ಲೌಸ್ಗಳಿಗೆ ಅಥವಾ ಈ ಥರ ಕ್ರಾಪ್ ಟಾಪ್ಗಳಿಗೆ ನಾವೇ ಮನೆಯಲ್ಲೇ ಕೂತು ಯಾವ ರೀತಿ ಸ್ಟಿಚ್ನ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ, ಸೆಲ್ಫ್ ಸ್ಟಿಚಿಂಗ್ ನಾವೇ ಯಾವ ರೀತಿ ಮಾಡ್ಕೊಳ್ಳೋದು, ಯಾವ ರೀತಿ ಡಿಸೈನ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ಇವತ್ತು ವೀಡಿಯೋನ ಮಾಡ್ತಾಯಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಖಂಡಿತವಾಗ್ಲೂ ಸ್ಟಿಚಿಂಗ್ ಬರದೇ ಇರೋರು ಕೂಡ ಇದನ್ನು ಈಸಿಯಾಗಿ ನಿಮ್ಮ ಬ್ಲೌಸಸ್ಗಳನ್ನ ನೀವು ಡಿಸೈನ್ನ ಮಾಡ್ಕೊಳ್ಬೋದು. ಸೊ ಇದಕ್ಕೆ ಏನು ಬೇಕಾಗಿಲ್ಲ, ಜಸ್ಟ್ ಇದು readymade beads, hanging beads ಅಂತ, ಹ್ಯಾಂಗಿಂಗ್ ಪರ್ಲ್ಸ್ ಅಂತ ಕೇಳಿದ್ರು ಕೂಡ ಅಂಗಡೀಲಿ ಕೊಡ್ತಾರೆ. ಇದು ಪ್ಯಾಕೆಟ್ ಇರುತ್ತೆ. ಸೊ ಅದು ಜಸ್ಟ್ 100 ರುಪೀಸ್ ಏನೋ ಇರುತ್ತೆ. ಅದು ಒಂದು ಸ್ಲೀವ್ಸ್ಗೆ ಮತ್ತು ಫ್ರಂಟ್ಗೆ ಆಗೋಷ್ಟು ಇರುತ್ತೆ. ನಾವು ಯಾವ ರೀತಿ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅದನ್ನು ತಗೊಂಡು ಮನೆಯಲ್ಲಿ ರೆಗ್ಯುಲರಾಗಿ ನಾವು ನಾರ್ಮಲಾಗಿ ಯೂಸ್ ಮಾಡುವಂಥ ಸೂಜಿ ಏನಿರುತ್ತೆ ನೋಡಿ, ಅದನ್ನು ಬಳಸ್ಕೊಂಡು ಹಾಗೆ ನಮಗೆ ಯಾವ ಕಲರ್ ಬೇಕು ನೋಡಿ, ನಾವು ಕಲರ್ ಸೆಲೆಕ್ಷನ್ ಮಾಡ್ಕೋಬೇಕಾದ್ರೆ ನಾವು ಬೀಡ್ಸ್ನ ಅದರಲ್ಲಿ ಸ್ವಲ್ಪ ಕಾಂಟ್ರಾಸ್ಟ್ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಲುಕ್ ಬರುತ್ತೆ ಅಂತಲೇ ಹೇಳ್ಬೋದು. ಅದಲ್ಲದಂತೆ ವೈಟ್ ಕಲರ್ ನಾರ್ಮಲಾಗಿ ವೈಟ್ ಆ್ಯಂಡ್ ಗೋಲ್ಡ್ ಎಲ್ಲದಕ್ಕೂ ಮ್ಯಾಚ್ ಆಗೋವಂಥದ್ದು. ವೈಟ್ ಮೇಯ್ನಾಗಿ ಬಂದರೆ ವೈಟ್ ಕಲರ್ ಪರ್ಲ್ಸ್ ಇರುತ್ತೆ. ಸೊ ಅದು ಕಾಮನಾಗಿ ಎಲ್ಲದಕ್ಕೂ ಹಾಕಿದ್ರೂ ಸೂಟ್ ಆಗುತ್ತೆ. ಬಟ್ ಆದರೆ ಈ ಥರ ಒಂದು ಕಲರ್ ಇದ್ದಾಗ ಅದರೊಳಗಡೆ ಇನ್ನೊಂದು ಕಲರ್ ಇದೆ, ಕಾಂಟ್ರಾಸ್ಟಾಗಿ ನಾವೇನಾದರೂ ಬಳಸ್ಬೋದು ಅಂತ ಅಂದಾಗ ಈ ರೀತಿ ಕಾಂಟ್ರಾಸ್ಟಾಗಿ ಬೀಡ್ಸ್ನ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಸೊ ಈಸಿಯಾಗಿ ಯಾವುದೇ ರೀತಿ ಸ್ಟಿಚಿಂಗ್ ಗೊತ್ತಿಲ್ಲ ಅಥವಾ ನಮಗೆ ಇದ್ರ ಬಗ್ಗೆ ನಾಲೆಡ್ಜ್ ಇಲ್ಲ ಅನ್ನೋರು ಕೂಡ ಈಸಿಯಾಗಿ ನಿಮ್ಮ ಬ್ಲೌಸ್ಗಳನ್ನ ನೀವೇ ಈ ರೀತಿ ಗ್ರ್ಯಾಂಡಾಗಿ ಲುಕ್ ಬರುವಂತೆ ಮಾಡ್ಕೊಳ್ಬೋದು. ಸೊ ಈಗ ನೋಡ್ತಾ ಇರ್ಬೋದು ಯಾವ ರೀತಿ stich ಮಾಡೋದು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಈಗ ಆಲ್ರೆಡಿ ರೆಡಿ stich ಆಗಿರುವಂಥ ಬ್ಲೌಸ್ಗೆ ನಾವು ಈ ರೀತಿ ಹ್ಯಾಂಡ್ಸ್ಗೆ ಡಿಸೈನ್ ಮಾಡ್ತಾ ಇರೋವಂಥದ್ದು. ಫಸ್ಟು ನಾವು ಥ್ರೆಡ್ಡನ್ನು ತಗೊಳ್ಬೇಕಾಗತ್ತೆ. ಅದೇ ನಾವು ಯಾವ ಕಲರ್ ಬಟ್ಟೆ ಇದೆ ನೋಡಿ, ಆ ಕಲರ್ ಥ್ರೆಡ್ನ ತೊಗೊಂಡ್ರೆ it's better ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಬೇರೆ ಕಲರ್ ಹಾಕೋದ್ರಿಂದ ಅದು ಸ್ವಲ್ಪ ಆರ್ಚಾಗಿ ಕಾಣಿಸ್ಬೋದೇನೋ, ಬಟ್ ಥ್ರೆಡ್ ಅಷ್ಟು ಮಟ್ಟಿಗೆ ಕಾಣಿಸಲ್ಲ ನಾವು ಒಂದೇ stich ಹಾಕೋದ್ರಿಂದ. ಸೊ ಆದರೂ ಕೂಡ ನಾವು ಯಾವ ಬಟ್ಟೆ ಯಾವ ಕಲರ್ ಇದೆ ನೋಡಿ, ಅದೇ ಕಲರ್ನ ಥ್ರೆಡ್ನ ತಗೊಳ್ಳೋದು ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಸೊ ಈಗ ಥ್ರೆಡನ್ನು ತಗೊಂಡು ನಾನಿಲ್ಲಿ ಎರಡು ಪದ್ರು ಮಾಡಿಕೊಂಡು ಥ್ರೆಡನ್ನು ಸೂಜಿಗೆ ಏರಿಸ್ಕೊಂಡು ಈಗ ರೆಡಿ ಮಾಡಿಕೊಂಡು, ಈಗ ಫಸ್ಟು ನಾವು ಸೂಜಿನ ಕೆಳಗಡೆ ಭಾಗದಿಂದ ಮೇಲ್ಗಡೆ ಭಾಗಕ್ಕೆ ಸೂಜಿನ ತೊಗೊಂಡೋಗ್ಬೇಕಾಗತ್ತೆ ಗೈಸ್. ಫಸ್ಟ್ ಏನಂದರೆ ಕೆಳಗಡೆ ಆಲ್ರೆಡಿ ಬ್ಯಾಕ್ ಸೈಡ್ ಇರುತ್ತಲ್ವ, ಸೊ ನೋಡ್ತಾ ಇರ್ಬೋದು ಈಗ. ಸೊ ಕೆಳಗಡೆಯಿಂದ ಮೇಲ್ಗಡೆ ಸೂಜಿನ ತೊಗೊಳ್ಬೇಕು ಈ ಥರ. ಸೊ ಇದನ್ನು ಮೇಲ್ಗಡೆ ತೊಗೊಂಡು ಮತ್ತು ಇದಕ್ಕೆ hanging beads ಅಂತ ಏನಿರುತ್ತೆ ನೋಡಿ, ಇದು ರೆಡಿಮೇಡು, ನಾವೇನು ಮಾಡೋದಿರಲ್ಲ. ಸೊ ಇದ್ರ ಜೊತೆ ನಾವು ಇನ್ನೂ ಲೆಂತಿಯಾಗಿ hanging beads ಬೇಕು ಅಂದರೆ ಇದಕ್ಕೆ ಶುಗರ್ ಬೀಡ್ಸ್ ಅಂತ ಬರುತ್ತೆ, ಅದನ್ನು ಒಂದೆರಡೆ ಪೋಣಿಸ್ಕೊಂಡು ಅದ್ರ ನಂತರ ಇದನ್ನು ಪೋಣಿಸ್ಕೊಳ್ಬೋದು. ಈ ಥರನೂ ಮಾಡ್ಕೊಳ್ಬೋದು ನಾವು. ಬಟ್ ಇದು ರೆಡಿ ಇರೋದ್ರಿಂದ ಆಲ್ರೆಡಿ ಇದಕ್ಕೆ ಏನು ಮಾಡೋದಿಲ್ಲ, ಅದು ಕಂಪ್ಲೀಟಾಗಿ ರೆಡಿ ಮಾಡಿ ಕೊಟ್ಟಿರ್ತಾರೆ ಅಂತಲೇ ಹೇಳ್ಬೋದು. ಸೊ ಈ ಥರ hanging beads ಅಂತ ಯಾವ ಶಾಪಲ್ಲಿ ಕೇಳಿದ್ರು ಕೂಡ ಸಿಗುತ್ತೆ. ಬಟ್ ಇದರಲ್ಲಿ ಕೂಡ ಸ್ವಲ್ಪ ವೆಯ್ಟ್ ಇರೋದು ಕೂಡ ಇರುತ್ತೆ, ವೆಯ್ಟ್ಲೆಸ್ ಆಗಿರೋದು ಕೂಡ ಇರುತ್ತೆ. ಟ್ಯಾಬ್ಲೆಟ್ಸ್ ಬೀಡ್ಸ್ ಅಂತಲೂ ಕೂಡ ಹೇಳ್ತಾರೆ ಇದನ್ನು. ಸೊ ಈ ಥರ ಬೀಡ್ಸ್ಗಳನ್ನ. ಸೊ ಇದರಲ್ಲಿ ನಾವು ಏನು ಮಾಡಬೇಕಂದ್ರೆ ಸ್ವಲ್ಪ ವೆಯ್ಟ್ಲೆಸ್ ಆಗಿರೋಂಥದ್ದನ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ಯಾಕೆ ಅಂದರೆ ಬ್ಲೌಸು ತುಂಬಾ ಹೆವಿ ಆದಂಗೆ ಹೆವಿ ಆದಂಗೆ ನಾವು ನಾರ್ಮಲ್ ಥ್ರೆಡ್ಗಳನ್ನ ಬೇರೆ ಬಳಸ್ತಾ ಇರೋದ್ರಿಂದ ಅದು ದಿನ ದಿನಕ್ಕೆ ಅದು ಏನು ಕಿತ್ತೋಗೋ ಚಾನ್ಸಸ್ ಇರುತ್ತೆ, ಉದುರೋಗೋ ಚಾನ್ಸಸ್ ಇರುತ್ತೆ. ಅಷ್ಟು ಈಸಿಯಾಗಿ ಅದು ಹೋಗಲ್ಲ, ಬಟ್ ಆದರೂ ಕೂಡ ತುಂಬ ಹೆವಿಯಾಗಿ ಅನಿಸ್ಬಿಡುತ್ತೆ, ತುಂಬ ವೆಯ್ಟ್ ಅನಿಸ್ಬಿಡುತ್ತೆ ಬ್ಲೌಸು ಕೂಡ. ಸೊ ಹಾಗಾಗಿ ವೆಯ್ಟ್ಲೆಸ್ ಈ ರೀತಿ ಬೀಡ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ತುಂಬಾ ಈಸಿಯಾಗಿ ಇರುತ್ತೆ, ನಮಗೂ ಕೂಡ ವೇರ್ ಮಾಡೋಕ್ಕೂ ಕೂಡ ಈಸಿ ಇರುತ್ತೆ, ಅದು ಕೂಡ ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಈಗ ನೋಡ್ತಾ ಇರ್ಬೋದು, ಇದೇ ರೀತಿ ಎಲ್ಲ ಸೈಜ್ದು ನಾವೇನು ಇದಕ್ಕೆ ಮಾರ್ಕ್ ಮಾಡಿಕೊಂಡೇ ಮಾಡಬೇಕು ಅಂತಲೂ ಏನೂ ಇಲ್ಲ. ಒಂದು ಅಳತಿಗೆ ಇಷ್ಟು ಗೊತ್ತಾಗುತ್ತೆ ಅಲ್ವಾ? ಸೊ ಈ ಇಷ್ಟರಿಂದ ಇಷ್ಟು ಗ್ಯಾಪ್ಗೆ ಒಂದೊಂದು ಹಾಕ್ಕೊಳ್ಬೇಕು ಅಂತ. ತುಂಬ ಡಿಸ್ಟೆನ್ಸಲ್ಲಿ ಕೂಡ ನೀವು ಎಷ್ಟೆಷ್ಟು ಡಿಸ್ಟೆನ್ಸಲ್ಲಿ ತುಂಬ ಸ್ವಲ್ಪ ಗ್ಯಾಪ್ ಗ್ಯಾಪ್ ಬಿಟ್ಟು ಕೂಡ ನೀವು ಪೋಣಿಸ್ಕೊಳ್ಬೋದು. ಅಥವಾ ತುಂಬ ಗ್ರ್ಯಾಂಡಾಗಿ ಅಂದರೆ one by one one by one gap ಇಲ್ಲದಂತೆ ಕೂಡ ನೀವು ಈ ರೀತಿ ಸ್ಟಿಚ್ನ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ರೀತಿ ಒಂದು ಅಳತೆಯಲ್ಲಿ ಒಂದು ಮೆಸರ್ಮೆಂಟ್ನ ನೋಡಿಕೊಂಡು ಈ ರೀತಿ ನೀವು ಎಲ್ಲ ಬೀಡ್ಸ್ಗಳನ್ನು ಈ ರೀತಿ ಸ್ಟಿಚ್ ಮಾಡಿಕೊಂಡು ಹೋಗ್ಬೋದು. ಸೊ ಇದಕ್ಕೆ ನಾವು ಒಂದೇ ಸ್ಟಿಚ್ ಮಾತ್ರ ಹಾಕೋದು, ಕೆಳಗಡೆಯಿಂದ ಮೇಲ್ಗಡೆ ಸೂಜಿನ ತೊಗೊಳ್ಬೇಕು ಫಸ್ಟು. ಅದಾದ ನಂತರ ಒಂದು hanging ಬೀಡ್ಸ್ನ ಸೂಜಿ ಮುಖಾಂತರ ನಾವು ಥ್ರೆಡ್ಗೆ ಏರಿಸ್ಬೇಕಾಗತ್ತೆ. ಅದಾದಮೇಲೆ ನೆಕ್ಸ್ಟ್ ಸೂಜಿನ ಜಸ್ಟ್ ಅದು ಒಂದು ಕೊಂಕಣಿ ಕೊಟ್ಟಿರ್ತಾರೆ ಗೈಸ್, ಅದ್ರ ಪಕ್ಕದಲ್ಲೇ ನೆಕ್ಸ್ಟ್ ಅದಕ್ಕೆ ಮಾತ್ರ ನಾವು ಸ್ಟಿಚ್ನ ಹಾಕಬೇಕು. ಅದು ಜಸ್ಟ್ ಚಿಕ್ಕದಾಗಿ ಕಾಣಿಸುತ್ತೆ, ಅದು ಕಾಣಿಸೋದೇ ಇಲ್ಲ ಥ್ರೆಡ್ಡು. ಸೊ ಅಷ್ಟು ಮಾತ್ರ ನಾವು ಒಂದು ಸ್ಟಿಚ್ ಮಾತ್ರ ಇದಕ್ಕೆ ಹಾಕುವಂಥದ್ದು. ನೆಕ್ಸ್ಟ್ ಬಂದು ನೆಕ್ಸ್ಟ್ ಪರ್ಲ್ಸ್ಗೆ ಎಲ್ಲಿ ಬೇಕು ಅಲ್ಲಿ ನಾವು ಸೂಜಿನ ಮೇಲ್ಗಡೆ ತಗೊಂಡು ಬರೋದು, ಇಷ್ಟೇ ಗೈಸ್. ಮತ್ತೆ ಏನು ಎರಡು ಡಬಲ್ ಡಬಲ್ಲು stich ಮಾಡೋದು ಅದೆಲ್ಲ ಯಾವುದೇ ರೀತಿ ಮಾಡ್ತಾ ಇಲ್ಲ. ಜಸ್ಟ್ ಮೇಲಿಂದ ಕೆಳಗಡೆಯಿಂದ ಮೇಲ್ಗಡೆ ಬರಬೇಕು, ಒಂದು ಪರ್ಲ್ಸ್ನ ಹಾಕಬೇಕು. ನೆಕ್ಸ್ಟ್ ಜಸ್ಟ್ ಅದ್ರ ಪಕ್ಕದಲ್ಲೇ ಸೂಜಿನ ಚುಚ್ಚಿ ಕೆಳಗಡೆ ತಗೊಳ್ಬೇಕು. ನೆಕ್ಸ್ಟ್ ನಮಗೆ ಎಲ್ಲಿ ಯಾವ ಪ್ಲೇಸಿಗೆ ಬೇಕು ನೋಡಿ ಆ ಪ್ಲೇಸ್ಗೆ ಸೂಜಿನ ಚುಚ್ಕೊಂಡು ನೆಕ್ಸ್ಟು ಒಂದು ಪರ್ಲ್ಸ್ನ ಹಾಕೊಳ್ಳೋದು. ಜಸ್ಟ್ ಈ ಥರ ಮಾಡಿಕೊಂಡು ಹೋಗಿ ಲಾಸ್ಟಲ್ಲಿ ಎಂಡಲ್ಲಿ ಚೆನ್ನಾಗಿ ಒಂದು ನಾಟನ್ನ ಹಾಕ್ಕೊಳ್ಬೇಕಾಗುತ್ತೆ. ಬಿಚ್ಕೊಳ್ದಂತೆ ನಾಟ್ ಹಾಕ್ಕೊಂಡು ಬಿಟ್ಕೊಳ್ಬೇಕು. ಜಸ್ಟ್ ಇದೇ ರೀತಿ ಹ್ಯಾಂಡ್ಸ್ ಫುಲ್ಲು ನಾವು ಡಿಸೈನ್ನ ಮಾಡ್ಕೊಳ್ಬೋದು. ಅಥವಾ ನಮ್ಮದು ಓಲ್ಡ್ ಬ್ಲೌಸ್ ಇದೆ, ಅದನ್ನು ಈಗ ರೀಟಚ್ ಕೊಡಬೇಕು, ತುಂಬಾ ಸ್ವಲ್ಪ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಇರುತ್ತೆ. ಸೊ ಆ ಥರಕ್ಕೆ ಈ ಥರ ಪರ್ಸ್ನ ತೊಗೊಂಡು ಬಂದು ನಾವೇ ಮನೆಯಲ್ಲಿ ಈ ರೀತಿ ಎಲ್ಲ ಡಿಸೈನ್ ಮಾಡ್ಕೊಳ್ಳೋದ್ರಿಂದ ಈಗ ಟ್ರೆಂಡಿಯಾಗೂ ಇರುತ್ತೆ, ತುಂಬಾ ಚೆನ್ನಾಗಿ ಲುಕ್ ಬರುತ್ತೆ ಅಂತಲೇ ಹೇಳ್ಬೋದು. ಹಳೇದು ನಮ್ಮದು ಆಲ್ರೆಡಿ stich ಆಗಿದೆ, ಅದನ್ನು ಏನಾದರೂ ರೀಟಚ್ ಮಾಡಬೇಕು ಅಂತ ಇದ್ದರೆ ಈ ಥರ ನಾವು ಸ್ವಲ್ಪ ಗ್ರ್ಯಾಂಡ್ ಮಾಡಬೇಕು ಅಂತ ಇದ್ದರೆ ಈ ಥರ ನಾವು ಹೋಗ್ಬೋದು. ಅದೇನ ಎಲ್ಲದಕ್ಕೂ ನಾವು ಶಾಪ್ಗೆ ಹೋಗಬೇಕು, ಟೈಲರ್ ಹತ್ರನೇ ಕೊಡಬೇಕು ಅಂತಂದಾಗ ಸ್ವಲ್ಪ ಎಕ್ಸ್ಪೆನ್ಸಿವ್ ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಬದಲು ನಾವು ಈಸಿಯಾಗಿ ನಾವೇ ಈ ರೀತಿ ಮಾಡ್ಕೊಳ್ಬೋದು. ತುಂಬಾ ಈಸಿ ಅಂತಲೇ ಹೇಳ್ಬೋದು, ಯಾರಿಗೂ ಕೂಡ ಕಷ್ಟ ಆಗಲ್ಲ. ಒಂದು ಸಾರಿ ನೀವು ಕೂಡ ಟ್ರೈ ಮಾಡ್ಬೋದು. ನೋಡಿ, ಈ ಥರ ಕಾಣಿಸ್ತಾ ಇದೆ. ಇದು ಕ್ರಾಪ್ ಟಾಪ್ ಆಗಿರೋದ್ರಿಂದ ನಾನು ಫ್ರಂಟ್ ಸೈಡಲ್ಲೂ ಕೂಡ ಇದಕ್ಕೆ ಪರ್ಲ್ಸ್ನ ಹಾಕಿದ್ದೀನಿ, ಹಾಗೆ ಎರಡು ಸ್ಲೀವ್ಸ್ಗಳು ಕೂಡ ಹಾಕಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಈ ರೀತಿ ಕಾಣಿಸ್ತಾ ಇದೆ. ಹ್ಯಾಂಡ್ಸಿಗೆ ಬೇಕಾದರೆ ನಾವು ಕೆಳಗಡೆ ಏನಿರುತ್ತೆ ಬ್ಲೌಸ್ ನೋಡಿ, ಅಲ್ಲಿ ಸ್ವಲ್ಪ ಹ್ಯಾಂಗಿಂಗ್ ಬೀಡ್ಸ್ಗಳನ್ನ ಸ್ವಲ್ಪ ಹಾಕೋದನ್ನ ಸ್ವಲ್ಪ ಗ್ಯಾಪ್ ಬಿಟ್ಟು ಸ್ಟಾರ್ಟ್ ಮಾಡ್ಬೋದು. ಸೊ ಈಗ ನೋಡ್ತಾ ಇರ್ಬೋದು, hanging beads ಹಾಕಿದ ನಂತರ ಫ್ರಂಟ್ ಎಷ್ಟು ಚೆನ್ನಾಗಿ ಲುಕ್ ಕಾಣಿಸ್ತಾ ಇದೆ. ಸೊ ಈ ಥರ ಡಿಸೈನ್ ಮಾಡೋದು ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.